Hi friends, Cooking Hut ಸ್ವಾಗತ. ಇವತ್ತೊಂದು ಒಳ್ಳೆ ಲಾಡು ರೆಸಿಪಿನ ತಂದಿದ್ದೀನಿ. ಒಂದು ತಿಂಗಳವರೆಗೂ ನಾ ಇದನ್ನು ಇಟ್ಟು ತಿನ್ಬೋದು, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬನ್ನಿ ಈ ಒಂದು ರೆಸಿಪಿನ ನೋಡೋಣ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಹಾಗೆ ಸೀಡ್ಸನ್ನು ಡ್ರೈ ರೋಸ್ಟ್ ಮಾಡಿ ಇಟ್ಟಿದ್ದೀನಿ. ಬಾದಾಮಿ, ನಿಮ್ಗೆ ಯಾವ ರೀತಿಯಾದಂತಹ ಡ್ರೈ ಡ್ರೈ ಫ್ರೂಟ್ಸ್ ಹಾಗೆ ನಟ್ ಸೀಡ್ಸ್ ನಿಮಗೆ ಇಷ್ಟನೋ ಅದನ್ನು ನೀವಿಲ್ಲಿ ಬಳಸ್ಬೋದು. ನಾನಿಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾ, ಅಖ್ರೋಟ್ ಹಾಗೂ ಗಸಗಸೆ ಇದನ್ನೆಲ್ಲ ತೊಗೊಂಡಿದ್ದೀನಿ. ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ sunflower seeds, flax seeds, pumpkin seeds ಎಲ್ಲ ಥರದ ಸೀಡ್ಸ್ಗಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ವಾಟರ್ ಮೆಲನ್ ಸೀಡ್ಸ್ ಹಾಗೂ ಇದರಲ್ಲಿ ಎಳ್ಳಿದೆ, ವೈಟ್ ಕಲರ್ ಎಳ್ಳು ಕೂಡ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಈ ಒಂದು ಮಖಾನವನ್ನು ಹುರಿತಾ ಇದ್ದೀನಿ. ಮಖಾನ ಕೂಡ ಬೋನ್ಸ್ಗೆ ಒಳ್ಳೆ ಶಕ್ತಿ ಕೊಡುತ್ತೆ. ಹಾಗೆ ಜ್ಞಾಪಕ ಶಕ್ತಿ ಮಕ್ಕಳಿಗೆ ಹೆಚ್ಚಾಗೋದಕ್ಕೂ ಕೂಡ ಬಾದಾಮಿ ಇದರಲ್ಲೆಲ್ಲ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾಗಿ ಮಕ್ಕಳಿಗೂ ಕೂಡ ನೀವು ಇದನ್ನು ತಿನ್ನಿಸ್ಬೋದು. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಎರಡೂ ಥರದ ಸೀಡ್ಸ್ ಹಾಗೆ ನಟ್ಸ್ ಪೌಡರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಹಾಲಲ್ಲೂ ಸಹ ಹಾಕಿ ಕುಡಿಬೋದು, ಅಥವಾ ಇವಾಗ ನಾನು ಇದನ್ನು ಲಾಡು ಮಾಡೋದಕ್ಕೋಸ್ಕರ ಉಪಯೋಗಿಸ್ತಾ ಇದ್ದೀನಿ. ಇದೆರಡು ಇವಾಗ ರೆಡಿಯಾಗಿದೆ. ನಾನು ಬೇರೆ ಬೇರೆ ಸಪ್ರೇಟ್ ಪೌಡ್ರನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಗೋಧಿ ಗೋಧಿ ಗೊತ್ತೇ ಇದೆ ನಿಮಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ. ಹಾಗೆ ನಾನು ಗೋಧಿ ಹಿಟ್ಟನ್ನು ಬಳಸಿಲ್ಲ, ಗೋಧಿಯನ್ನೇ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಇಲ್ಲಿ ಗೋಧಿ ಇದೆ, ಟೂ ಹಂಡ್ರೆಡ್ ಗ್ರಾಮ್ಸ್ ಇದೆ ಇದು ಗೋಧಿ. ಇದನ್ನು ಇವಾಗ ಮೂರರಿಂದ ನಾಲ್ಕು ಸಲ ನಾನಿಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ನೀವು ಇದನ್ನು ನೆನೆಸಬಾರ್ದು, ನೆನೆಸಿದ್ರೆ ಲಾಡು ಮಾಡೋಕ್ಕೋಸ್ಕರ ಬರೋದಿಲ್ಲ. ಹಾಗೆ ವಾಶ್ ಮಾಡಿಬಿಟ್ಟು ನಾನಿಲ್ಲಿ ಒಳಗಡೆನೆ ಒಣಗಿಸ್ತಾ ಇದ್ದೀನಿ ಇದನ್ನು. ಸ್ವಲ್ಪ ಇದರಲ್ಲಿರುವಂತಹ ನೀರಿನಂಶ ಹೋದರೆ ಸಾಕು. ಒಂದು ಎರಡರಿಂದ ಮೂರು ಅವರ್ ನಾನು ಇದನ್ನು ಹಾಕಿ ಹೀಗೆ ಬಿಟ್ಬಿಟ್ಟಿದ್ದೆ. ಹಾಗೆ ಎಷ್ಟು ಡ್ರೈ ಆಗುತ್ತೋ ಅಷ್ಟು ಸಾಕಾಗುತ್ತೆ. ಅದಾದ ನಂತರ ಒಂದು ಕಡಾಯಿನ ಇಟ್ಟಿದ್ದೀನಿ. ಇಟ್ಬಿಟ್ಟು ಇಲ್ಲಿ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಹಾಕಿದ್ದೀನಿ. ನೋಡಿ, ಗೋಧಿ ಇಷ್ಟು ಡ್ರೈ ಆಗಿದೆ, ಇದರಲ್ಲಿರುವಂಥ ಮಾಯಿಶ್ಚರೆಲ್ಲ ಹೋಗಿದೆ. ಇಷ್ಟಾದರೆ ಸಾಕು, ಗೋಧಿ ರೆಡಿ ಆಗುತ್ತೆ. ಹಾಗೆ ನಾನಿಲ್ಲಿ ಈ ಗೋಧಿಯನ್ನು ಈ ತುಪ್ಪಕ್ಕೆ ಹಾಕ್ತಾಯಿದ್ದೀನಿ.
ತುಪ್ಪಕ್ಕೆ ಹಾಕಿಬಿಟ್ಟು ಇದನ್ನು ನಾವಿವಾಗ ಚೆನ್ನಾಗಿ ಹುರಿಬೇಕಾಗತ್ತೆ. ಹುರಿದು ನಮಗೆ ಪೌಡ್ರ್ ಮಾಡೋಕ್ಕೋಸ್ಕರ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಹುರಿಬೇಕು. ನಾನು ಫ್ಲೇಮನ್ನು ಲೋ ಆಗಿ ಇಟ್ಕೊಂಡಿದ್ದೀನಿ. ಇವಾಗ ಲೋ ಫ್ಲೇಮಲ್ಲಿ ಇದನ್ನು ನಾನು ಹುರಿತಾ ಇದ್ದೀನಿ. ಇದು ಹುರಿದು ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿವಾಗ ಗೋಧಿಯನ್ನು ಲೋ ಫ್ಲೇಮಲ್ಲಿ ಇಟ್ಟು ನಾನು ಹುರಿತಾ ಇದ್ದೀನಿ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಮಗೆ ಬೇಕಾಗ್ಬೋದು ಇದನ್ನು ಹುರಿಯೋಕ್ಕೋಸ್ಕರ. ಆ ಥರ ಹುರಿದ್ರೇ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದು ತುಂಬ ಚೆನ್ನಾಗಿರುವಂಥ ಗೋಧಿ ರೆಡಿ ಆಗುತ್ತೆ. ಇಲ್ಲ ಅಂದರೆ ಹಾಗೆ ಇರುತ್ತೆ ನೋಡಿ. ಇಷ್ಟು ರೋಸ್ಟ್ ಮಾಡಿ ನಾನು ತೆಗೆದಿದ್ದೀನಿ. ಇದನ್ನು ತಣ್ಣಗಾಗೋಕ್ಕೋಸ್ಕರ ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಮತ್ತೆ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ. ಹಾಕಿ ಇಲ್ಲಿ ಅಂಟು, ಇದನ್ನು ಅಂಟಂತ ಕರೀತಾರೆ. ನಾವು ಲಾಡುಗಳನ್ನೆಲ್ಲ ಮಾಡಬೇಕಾದ್ರೆ ಬಳಸ್ತೀವಲ್ಲ ಅದೇ ಅಂಟಿದು. ಅದನ್ನು ಇಲ್ಲಿ ನಾನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ನೋಡಿ ಈ ಥರ ತೆಗೆದಿದ್ದೀನಿ. ಇದಾದ ನಂತರ ಮತ್ತೆ ಕಡಾಯಿನ ಇಟ್ಟಿದ್ದೀನಿ. ಒಣಕೊಬ್ಬರಿಯನ್ನು ತುರಿದು ಇಲ್ಲಿ ಹಾಕ್ತಾ ಹಾಕಿದ್ದೀನಿ. ಇದನ್ನು ಸಹ ಸ್ವಲ್ಪ ಡ್ರೈ ರೋಸ್ಟನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಗೋಧಿ ಏನಿದೆ ಮಿಕ್ಸಿ ಜಾರಿಗೆ ಹಾಕಿ ಪೌಡರನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ನಾನಿದನ್ನು ಪುಡಿಯನ್ನು ಮಾಡ್ತಾಯಿದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ತೀನಿ. ಹಾಗೆ ನಾನು ಅಂಟನ್ನು ರೆಡಿ ಮಾಡ್ಕೊಂಡಿದ್ದೆ ಅಲ್ಲ, ಅದನ್ನು ಸಹ ನಾನು ಇಲ್ಲಿ ಪುಡಿ ಮಾಡಿಕೊಂಡು ರೆಡಿ ಮಾಡ್ತೀನಿ. ಹಾಗೆ ಈ ಕಡೆ ಬೆಲ್ಲದ ಪಾಕವನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಸಕ್ಕರೆ ಬಳಸ್ತಾ ಇಲ್ಲ, ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ಒನ್ ಫಿಫ್ಟಿ ಗ್ರಾಮಷ್ಟು ಬೆಲ್ಲವನ್ನು ತಗೊಂಡು ಅದನ್ನು ಹಾಕಿ ಒಂದು ಲೋಟದಷ್ಟು ನೀರನ್ನು ಇದಕ್ಕೆ ಸೇರಿಸಿದ್ದೀನಿ. ಸೇರಿಸಿ ಪಾಕವನ್ನು ಮಾಡ್ಕೊಳ್ತಾ ಇದ್ದೀನಿ. ಪಾಕ ಅಂದರೆ ಒಂದೆಳೆ ಪಾಕ ಏನು ಬೇಡ, ಬೆಲ್ಲ ಕರಗಿದ್ರೆ ಸಾಕು ಅಷ್ಟೇ. ಹಾಗೆ ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಬೆಲ್ಲದ ಪಾಕ ನಿಮ್ಮ ನಿಮಗಿಷ್ಟ, ಎಷ್ಟು ಬೆಲ್ಲ ನಿಮಗೆ ಬೇಕು, ಎಷ್ಟು ಸಿಹಿ ಬೇಕು ಅಷ್ಟು ನೀವು ಹಾಕಿ ಬಳಸಿ ಮಾಡ್ಬೋದು. ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಪೌಡ್ರ್ಗಳನ್ನೆಲ್ಲ. ಮೊದಲಿಗೆ ಇಲ್ಲಿ ನಾನು ಗೋಧಿ ಹುಡಿಯನ್ನು ತಗೊಳ್ತಾ ಇದ್ದೀನಿ ನೋಡಿ. ಇದು ಗೋಧಿ ಹುಡಿ, ಇದನ್ನು ಹಾಕಿದ್ದೀನಿ. ಒಂದು ಬೌಲ್ ಅಷ್ಟು ಇದು ಬಂದಿದೆ ಇವಾಗ. ಇದು ಡ್ರೈ ಫ್ರೂಟ್ಸ್ ಪೌಡ್ರ್, ಹಾಗೆ ತೆಂಗಿನಕಾಯಿ, ಒಣ ಕೊಬ್ಬರಿ, ತೆಂಗಿನಕಾಯಿ ಅಲ್ಲ, ಒಣ ಕೊಬ್ಬರಿಯನ್ನು ಏನು ರೋಸ್ಟ್ ಮಾಡಿದ್ದೆ ಅದು, ಅದೆರಡನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಏಲಕ್ಕಿ ಮತ್ತು ಸೋಂಪನ್ನು ಕೂಡ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಇದು ಅಂಟು, ಇದನ್ನು ಸಹ ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಪೌಡ್ರ್ ಮಾಡಿ ಹಾಕಿದ್ರೆ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ. ಹಾಗೆ ಏಲಕ್ಕಿ ಮತ್ತು ಸೋಂಪು ಇದೆರಡನ್ನು ನಾನು ಪುಡಿ ಮಾಡಿ ಇಟ್ಟಿದ್ದೆ, ಅದನ್ನು ಸಹ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲವನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ.
ನೀವು ಒಂದು ಉಂಡೆ ತಿಂದರೆ ಸಾಕು, ಹೊಟ್ಟೆ ಕೂಡ ತುಂಬುತ್ತೆ, ದೇಹಕ್ಕೆ ಶಕ್ತಿ ಕೂಡ ಬರುತ್ತೆ. ಒಂದು ಉಂಡೆ, ಒಂದು ಗ್ಲಾಸು ಹಾಲು. ಹಾಗೆ ಇಲ್ಲಿ ಬೆಲ್ಲದ ಪಾಕ ಏನಿದೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಉಂಡೆಗಳನ್ನ ಕಟ್ತಾ ಇದ್ದೀನಿ. ಇವಾಗ ಎಲ್ಲ ಒಂದೇ ಸತಿ ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ ಆಮೇಲೆ ಮತ್ತೆ ನಮಗೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕವನ್ನು ಹಾಕ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಉಂಡೆಗಳನ್ನ ಇವಾಗ ಕಟ್ತೀನಿ. ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸನ್ನು ನಾನು ಹಾಕಿದ್ದೀನಿ, ಪಿಸ್ತಾ, ಬಾದಾಮಿ, ಗೋಡಂಬಿ, ಹಾಗೆ ನಿಮ್ಗೆ ಯಾವ್ದು ಇಷ್ಟನೋ ನಿಮ್ಮ ಮನೇಲಿ ಯಾವ್ದು ಇರುತ್ತೋ ಅದನ್ನು ಸಹ ನೀವು ಹಾಕಿ ಒಂದು ಲಡ್ಡುನ ರೆಡಿ ಮಾಡ್ಬೋದು. ಗಸಗಸೆ ಕೂಡ ಹಾಕಿದ್ದೀನಿ, ಎಳ್ಳು ಸಹ ಹಾಕಿದ್ದೀನಿ, ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಈ ಲಡ್ಡುನ ಮಾಡ್ತಾಯಿದ್ದೀನಿ. ಇದನ್ನು ಆರಾಮಾಗಿ ನೀವು ಇಟ್ಕೊಂಡು ಒಂದು ತಿಂಗಳಾದರೂ ಇದು ಹಾಳಾಗೋದಿಲ್ಲ. ಫ್ರಿಜ್ಜಲ್ಲೂ ಸಹ ನೀವು ಇಟ್ಕೊಂಡು ಇದನ್ನು ತಿನ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ನಾನು ಈ ಒಂದು ಪಾಕವನ್ನು ಹಾಕ್ತಾಯಿದ್ದೀನಿ, ಬೆಲ್ಲದ ನೀರನ್ನು ಹಾಗೆ ಉಂಡೆಯನ್ನು ಕಟ್ತಾಯಿದ್ದೀನಿ. ಎಲ್ಲ ಉಂಡೆಗಳನ್ನ ಇದೇ ರೀತಿಯಾಗಿ ನಾನು ಕಟ್ಟಿ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಉಂಡೆಗಳನ್ನ ನಾನು ರೆಡಿ ಮಾಡಿದ್ದೀನಿ. ಹಾಗೆಯೇ ಮೇಲೆ ಸ್ವಲ್ಪ ಡೆಕೋರೇಷನ್ಗೋಸ್ಕರ ನಾನು ಚೆರಿನ ಇಟ್ಟಿದ್ದೀನಿ, ಇಡ್ಬೋದು ಅಥವಾ ನೀವು ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ನಮ್ಮ ಉಂಡೆಗಳು ರೆಡಿಯಾಗಿದೆ. ಒಂದು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ತುಂಬಾ ಟೇಸ್ಟಿ ಹಾಗೂ ಹೆಲ್ದಿ ಕೂಡ. ಗೋಧಿ ಬಳಸಿರೋದ್ರಿಂದ ತುಂಬಾ ಹೆಲ್ದಿ. ಡ್ರೈ ಫ್ರೂಟ್ಸ್, ಸೀಡ್ಸ್ ಕೂಡ ಹಾಕಿದ್ದೀವಲ್ಲ, ನಿಮಗೆ ಗೊತ್ತೇ ಆಗೋದಿಲ್ಲ ನಾವಿದರಲ್ಲಿ ಸೀಡ್ಸ್ ಹಾಕಿದ್ದೀವಿ, ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ ಅಂತ. ಆರಾಮಾಗಿ ಇದನ್ನು ನೀವು ತಿನ್ಬೋದು, ಹಾಗೆ ಮಕ್ಕಳಿಗೂ ಕೂಡ ಆರಾಮಾಗಿ ಕೊಡ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.